ಜಂಗಮ ಘನವೆಂಬೆನೆ ಬೇಡಿ ಕಿರಿದಾಯಿತು, ಲಿಂಗ ಘನವೆಂಬೆನೆ ಕಲ್ಲು ಕುಟಿಕನ ಕೈಯಲ್ಲಿ ಮಾಡಿಸಿಕೊಂಡು ಕಿರಿದಾಯಿತು, ಭಕ್ತ ಘನವೆಂಬೆನೆ ತನುಮನ ಧನದಲ್ಲಿ ವಂಚಕನಾಗಿ ಕಿರಿದಾದ. ಇಂತಿ ತ್ರಿವಿಧದಲ್ಲಿ ಪರಿಣಾಮವಿಲ್ಲ, ಪಾರಮಾರ್ಥವಿಲ್ಲ, ಘನವ ಬಲ್ಲವರಾರೋ ಗುಹೇಶ್ವರ. ಸಾಮಾನ್ಯವಾಗಿ ವೀರಶೈವ ಲಿಂಗಾಯತ ಧರ್ಮದಲ್ಲಿ ಜಂಗಮ, ಲಿಂಗ, ಗುರು, ಭಕ್ತ ಇವರಿಗೆ ದೊಡ್ಡ ಸ್ಥಾನವಿದೆ. ಆದರೆ ಅಲ್ಲಮರು ಇವುಗಳ ದೊಡ್ಡಸ್ತಿಕೆಯನ್ನು ಸಹ ಅಲ್ಲಗಳೆಯುತ್ತಿದ್ದಾರೆ. ಬಹುಶಃ ಜನರು ನಾಳೆ ಇದನ್ನೇ ದೇವರಾಗಿಸಬಹುದು ಎಂಬ ಆತಂಕ ಅಲ್ಲಮರಿಗೆ ಬಾಧಿಸಿರಬಹುದು. ಸಾಮಾನ್ಯವಾಗಿ ಯಾರಾದರೂ ದೊಡ್ಡವರು ಇದು ಶ್ರೇಷ್ಠ ಎಂದು ಹೇಳಿಬಿಟ್ಟರೆ ಜನರು ಕಣ್ಣು ಮುಚ್ಚಿಕೊಂಡು ನಾಳೆ ಅದನ್ನೇ ನಂಬಿ ದೇವರನ್ನಾಗಿ ಮಾಡಬಹುದು ಎಂಬ ಆತಂಕ ಅವರಿಗೆ ಬಾಧಿಸಿರಬಹುದು. ಹಾಗಾಗಿ ಈ ಎಲ್ಲ ದೊಡ್ಡಸ್ತಿಕೆಯನ್ನು ಅಲ್ಲಮರು ಒಡೆಯುತ್ತಿದ್ದಾರೆ. ಜಂಗಮನು ಘನ ಎನ್ನೋಣವೇ? ಅವನು ಮನೆ ಮನೆಯಲ್ಲಿ ಭಿಕ್ಷಾನ್ನವನ್ನು ಬೇಡಿ ಚಿಕ್ಕವನಾದನು. ಭಕ್ತರಿಗೆ ಆಧ್ಯಾತ್ಮಿಕ ಉಪದೇಶ ಮಾಡುವುದು ಅವರ ಮುಖ್ಯ ಗುರಿ. ಆದರೆ ಅವರು ಭಿಕ್ಷಾಟನೆ ತನ್ನ ಸ್ಥಾನವನ್ನು ಬಳಸಿಕೊಂಡು ಜನರ ಕಣ್ಣಲ್ಲಿ ಚಿಕ್ಕವನಾದನು. ಲಿಂಗಘನ ಎನ್ನೋಣವೇ? ಅದು ಕಲ್ಲು ಕುಟಿಕನ ಕೈಯಲ್ಲಿ ಏಟು ತಿಂದು ಒಂದು ರೂಪ ಪಡೆದು ಚಿಕ್ಕದಾಯಿತು. ಭಕ್ತನು ಘನವಾದವನು ಎನ್ನಲೇ? ಅವನು ತನು ಮನ ಧನಗಳ ವಿಷಯದಲ್ಲಿ ವಂಚಕನಾಗಿ ಕಿರಿದಾದ. ಅಂದರೆ ಭಕ್ತನು ತನ್ನ ತನು ದೇಹವನ್ನು ಸೇವೆಯಲ್ಲಿ, ಮನ ಧ್ಯಾನದಲ್ಲಿ, ಧನ ಅಥವಾ ಸಂಪತ್ತನ್ನು ದಾನದಲ್ಲಿ ನಿಯೋಜಿಸದೆ ತೊಡಗಿಸದೆ ದುಷ್ಕಾರ್ಯದಲ್ಲಿ, ದುಷ್ವ್ಯಸನದಲ್ಲಿ ಹಾಗೂ ದುಷ್ಕೃತ್ಯಗಳಲ್ಲಿ ತೊಡಗಿಸಿದಾಗ ಹಾಳಾಗುತ್ತಾನೆ ಎಂಬುದು ಅಲ್ಲಮರ ವ್ಯಾಖ್ಯಾನ. ಹೀಗಾಗಿ ಈ ತ್ರಿವಿಧದಲ್ಲಿ ಜಂಗಮ, ಲಿಂಗ, ಭಕ್ತ ಯಾವ ಪರಿಣಾಮವೂ ಇಲ್ಲ, ಆಧ್ಯಾತ್ಮವೂ ಇಲ್ಲ. ಘನ ಅಥವಾ ಅಂದರೆ ಶ್ರೇಷ್ಠವಾದದ್ದು ಯಾವುದೂ ಇಲ್ಲ. ಶ್ರೇಷ್ಠವಾದದ್ದು ಯಾವುದು ಬಲ್ಲವರಾರು ಎನ್ನುತ್ತಾರೆ ಅಲ್ಲಮರು. ಜಂಗಮ, ಲಿಂಗ, ಭಕ್ತ ಎಲ್ಲ ಸೀಮಿತ ತಿಳುವಳಿಕೆಯಲ್ಲಿ ನಿಲ್ಲದೆ ಅವುಗಳಿಂದಾಚೆಗೂ ಚಿಂತಿಸಬೇಕಾದ ಅವಶ್ಯಕತೆ ಇಲ್ಲಿದೆ ಅಲ್ಲಮರು ಹೇಳುತ್ತಿದ್ದಾರೆ. ಕಾಡುಗಿಚ್ಚೆದ್ದರೆ ಅಡವಿಯೇ ಗುರಿ, ನೀರುಗಿಚ್ಚೆದ್ದರೆ ಸಮುದ್ರವೇ ಗುರಿ, ಕಾಲಾಗ್ನಿ ಎದ್ದರೆ ಲೋಕಗಳೇ ಗುರಿ, ಶಿವಶರಣರ ಮನೆಯಲ್ಲಿ ಕೋಪಾಗ್ನಿ ಎದ್ದರೆ ನಿಂದಕರೇ ಗುರಿ ಗುಹೇಶ್ವರ, ನಿಮ್ಮ ಮಾಯದ ಹೊಡೆಗಿಚ್ಚಿಂಗೆ ನಾನು ಗುರಿಯಲ್ಲ ಕೇಳ. ಕಾಡಿನಲ್ಲಿ ಬೆಂಕಿ ಅಥವಾ ಕಿಚ್ಚು ಹುಟ್ಟಿದರೆ ಇಡೀ ಕಾಡೇ ನಾಶವಾಗುತ್ತದೆ. ನೀರಿನಲ್ಲಿ ಬೆಂಕಿ ಹುಟ್ಟಿದರೆ ಸಮುದ್ರವೇ ಹೊತ್ತಿ ಉರಿಯುತ್ತದೆ. ಕಾಲಾಗ್ನಿ ಎಂದರೆ ಬೃಹತ್ ಆದ ಪ್ರಕೃತಿ ವಿಕೋಪ ಉಂಟಾದರೆ ಇಡೀ ಲೋಕವೇ ನಾಶವಾಗುತ್ತದೆ. ಹಾಗೆಯೇ ಶಿವಶರಣರ ಮನೆಯಲ್ಲಿ ಕೋಪವೆಂಬ ಬೆಂಕಿ ಹುಟ್ಟಿದರೆ ಅವರನ್ನು ನಿಂದಿಸುವ ನಿಂದಕರು ನಾಶವಾಗುತ್ತಾರೆ. ಗುಹೇಶ್ವರನೇ, ನಿಮ್ಮ ಮಾಯದ ವಿನಾಶದ ಕಿಚ್ಚಿಗೆ ನಾನು ಗುರಿಯಾಗಲಾರೆ, ಏಕೆಂದರೆ ನಾನು ಅಂತಹ ಮಾಯೆಯನ್ನು ಮೀರಿದ್ದೇನೆ ಎಂಬುದು ಈ ವಚನದ ತಾತ್ಪರ್ಯ.
ಶರಣರ ಚಳವಳಿ ಪ್ರಾರಂಭವಾದಾಗ ಸಮಾಜದಲ್ಲಿ ಸ್ಥಾಪಿತಗೊಂಡಿದ್ದ ಧಾರ್ಮಿಕ ಗುಡಿಗೋಪುರಗಳ ಜನರು ತಲ್ಲಣಗೊಂಡರು. ತಮ್ಮ ಅಸ್ತಿತ್ವ ಇಲ್ಲವಾಗುವ ಭಯಕ್ಕೆ ಅವರು ತುತ್ತಾದರು. ಶರಣರು ನುಡಿಯುವುದು ಸತ್ಯವೇ ಆಗಿದ್ದರೂ ಅವರು ಈ ಹಳೆಯ ಧಾರ್ಮಿಕ ವರ್ಗ ಒಪ್ಪಿಕೊಳ್ಳಲು ಸಿದ್ಧವಿರಲಿಲ್ಲ. ಹಾಗಾಗಿ ಶರಣರನ್ನು ನಿಂದಿಸುವುದು, ಅಣಕಿಸುವುದು, ಅವರು ಹೋದಲ್ಲಿ ಬಂದಲ್ಲಿ ರೇಗಿಸುವುದು ಇದೆಲ್ಲ ನಡೆಯುತ್ತಿತ್ತು. ಶರಣರು ಕೋಪ ತಾಪಗಳನ್ನು ಗೆಲ್ಲಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದರು. ಶುದ್ಧ ನಡೆನುಡಿಗಳಿಂದ ದೈವ ಸಾಕ್ಷಾತ್ಕಾರವನ್ನು ಸಾಧಿಸಲು ಹೊರಟಂತವರು. ಇಂತಹ ಸಜ್ಜನರನ್ನು ರೇಗಿಸಿದರೆ ಅವರೊಳಗೆ ಹುಟ್ಟುವ ತಾತ್ವಿಕ ಕೋಪ ಬಹಳ ಶಕ್ತಿಶಾಲಿಯಾದದ್ದು. ಅದು ಕಾಡ್ಗಿಚ್ಚು, ನೀರ್ಗಿಚ್ಚು ಹಾಗೂ ಕಾಲಾಗ್ನಿಗಳಷ್ಟೇ ಶಕ್ತಿಶಾಲಿಯಾದದ್ದು. ಹಾಗಾಗಿ ನಿಂದಕರು ನಾಶವಾಗುತ್ತಾರೆ ಎಂದು ಇಲ್ಲಿ ಅಲ್ಲಮರು ಹೇಳುತ್ತಿದ್ದಾರೆ.